ಅಣ್ಣ, ಅತ್ತಿಗೆ ಇದೇನತ್ತಿಗೆ ಏನ್ ಮಾಡ್ತಾ ಇದೀಯ?
ಅಲ್ಲಪ್ಪ, ಒಳಗಡೆ ಚಪಾತಿ ಮಾಡ್ತಾ ಇದ್ನಾ?
ಇಲ್ಲಿ ಬಂದು ಲಟ್ಟಿಸ್ಬಿಟ್ಟಿಯ? ಏನಮ್ಮ ಇದು, ದಿನ ಅಣ್ಣನಿಗೆ ಹೀಗೆ ಲಟ್ಟಿಸ್ತೀಯ ಅಂತ ಕಾಣತ್ತೆ.
ಹಾಗೇನಿಲ್ಲಪ್ಪ, ಹೋಗ್ಬಿಡು. ಚೆನ್ನಾಗಿದ್ದೇನಪ್ಪ?
ನನಗೇನಾಗಿದೆ ಅತ್ತಿ, ಗುಂಡ್ಕಲ್ಲಿದ್ದಂಗಿದ್ದೀನಿ. ಹೌದು, ಅಣ್ಣ ಇಲ್ಲಿ?
ನೋಡಪ್ಪ, ನಿಮ್ಮಣ್ಣ ಹೊಲದ ಕಡೆ ಹೋಗಿದ್ದಾರೆ.
ಇದೇನು ಅತ್ತಿಗೆ, ಈ ದರಿದ್ರ ತಮ್ಮ ಮತ್ತೆ ಬರ್ತಾನೆ, ವಿದ್ಯಾಭ್ಯಾಸಕ್ಕಾಗಿ ಹಣ ಕೇಳ್ತಾನೆ ಅಂತ ಈ ದರಿದ್ರನ ಮುಖ ನೋಡಬಾರ್ದಂತ ಹೊಲಕ್ಕೆ ಹೊರಟೋದ್ನ ಅಣ್ಣ.
ಹಾಗ್ಯಾಕೆ ಅನ್ಕೋತಿಪ್ಪ, ನಿಮ್ಮಣ್ಣ ನಿನ್ನ ಮೇಲೆ ಪ್ರಾಣನೇ ಇಟ್ಟುಕೊಂಡಿದ್ದಾನೆ. ನೋಡು, ಹೊಲಕ್ಕೆ ನೀರು ಹಾಸಿ ಬರ್ತೀನಿ ಅಂತ ಬೇಗನೆ ಹೋಗಿ ಬರ್ತೀನಿ ಅಂತ ಹೇಳಿದಾನೆ. ಅಷ್ಟಲ್ಲಿ ಅಷ್ಟು ಲೇಟ್ ಆಯ್ತು ನೋಡು.
ಇಲ್ಲ ಅತ್ತಿಗೆ, ನಾನು ಮತ್ತೆ ನಾಳೆನೇ ಬೆಂಗಳೂರಿಗೆ ಹೋಗ್ಬೇಕು. ಅದಕ್ಕಾಗಿ ಹೊಲಕ್ಕೆ ಹೋಗಿ ಅಣ್ಣನಿಗೆ ನಾನೇ ಭೇಟಿಯಾಗಿ ಬರ್ತೀನಿ. ಈ ಬ್ಯಾಗ್ ತೆಗೆದು ಒಳಗೆ ಇಟ್ಬಿಡು.
ಏನಪ್ಪ, ಸಿಟಿಯಿಂದ ಈಗ ಬಂದಿದ್ಯಾ? ಕೈಕಾಲು ಮುಖ ತೊಳು, ಊಟ ಮಾಡುವಂತೆ.
ಬೇಡ ಅತ್ತಿಗೆ, ಅಣ್ಣ ಬಂದ ನಂತರ ಇಬ್ರು ಕೂಡ ಊಟ ಮಾಡ್ತೀವಿ. ಈ ಬ್ಯಾಗ್ ಒಳಗಡೆ ಇಡು.
ಆಯ್ತು, ಸರಿ.
ಯಾವಾಗ ಬಂದೆಪ್ಪ ಬೆಂಗಳೂರಿಂದ?
ಅಣ್ಣ ಈಗ ತಾನೇ ಬಂದೆ, ನಾನೇ ಹೊಲಕ್ಕೆ ಬರ್ಬೇಕು ಮಾಡಿದ್ದೆ, ನೀನೇ ಬಂದ್ಬಿಟ್ಟೆ.
ವಿದ್ಯಾಭ್ಯಾಸ ಎಲ್ಲ ಚೆನ್ನಾಗಿದೆ ತಾನೆ?
ಅಣ್ಣ, ಆ ದೇವರ ದಯೆಯಿಂದ ಎಲ್ಲ ವಿದ್ಯಾಭ್ಯಾಸ ಚೆನ್ನಾಗಿ ಆಗಿದೆ. MBBS ಪದವಿಯಲ್ಲಿ ಪ್ರಥಮ ರ್ಯಾಂಕಲ್ಲಿ ಪಾಸ್ ಆಗಿದ್ದೇನೆ. ಆಶೀರ್ವದಿಸೋಣ
ತುಂಬ ಸಂತೋಷಪ್ಪ. ಇಷ್ಟು ದಿನ ನಾವು ಕಷ್ಟಪಟ್ಟಿದ್ದಕ್ಕೆ ಫಸ್ಟ್ ಕ್ಲಾಸ್ನಲ್ಲಿ ಪಾಸಾಗಿದೆಯಲ್ಲ, ತುಂಬ ಸಂತೋಷ.
ಅಣ್ಣ. MBBS ಹೇಗೋ ಮುಗೀತು, ಮುಂದೆ MD ಮಾಡ್ಬೇಕಾದ್ರೆ 8 ಲಕ್ಷ ಹಣ ಕೇಳ್ತಾ ಇದ್ದಾರಣ್ಣ. ಅದಕ್ಕಾಗಿ 8 ಲಕ್ಷ ಹಣ ಅಲ್ಲಿ ಕೊಟ್ಟು ನಾವು ಬಡವರನ್ನ ಬೇಡಣ, ಈ ವಿದ್ಯಾಭ್ಯಾಸ ಎಲ್ಲ ನಮ್ಮಂತ ಬಡವರಿಗೆ ಸಲ್ಲೋದಲ್ಲ. ಅದಕ್ಕಾಗಿ ನಿನ್ನ ಜೊತೆ ಆಳಾಗಿ ದುಡಿ ಅರಸನಾಗಿ ಹುಣ್ಣು ಅನ್ನುವ ಗಾದೆಯನ್ನು ಅನುಸರಿಸಿ ಈ ಭೂತಾಯಿಯ ಮಕ್ಕಳಾಗಿ ದುಡಿಯೋಣ. ದಯವಿಟ್ಟು ಈ ಎಜುಕೇಶನ್ ಬೇಡ
ಯಾಕೋ ಈ ನಿನ್ನ ಅಣ್ಣ ಇಲ್ಲೇನೋ? ನನ್ನ ಹೊಲದಲ್ಲಿ ಆಗಲಿಲ್ಲ ಅಂದರು ಬೇರೆಯವರಲ್ಲಿ ಆದರೂ ಕೂಲಿ ನಾಲಿ ಮಾಡಿ ಆದರೂ ನಾನು ವ್ಯವಸ್ಥೆ ಮಾಡ್ತೀನಪ್ಪ. 8 ಲಕ್ಷ ತಾನೇ? 8 ಲಕ್ಷ ಬೇಡ, 10 ಲಕ್ಷ ಬೇಕಾದರೂ ಕೊಡ್ತೀನಿ. ಆದರೆ ನೀನು ಯಾವುದೇ ಕಾರಣಕ್ಕೂ ಓದನ್ನು ನಿಲ್ಲಿಸಬಾರ್ದು ಅನ್ನೋದೇ ಈ ಅಣ್ಣನ ಆಸೆ.
ಅಣ್ಣ. ಅಷ್ಟೊಂದು ದುಡ್ಡು ಎಲ್ಲಿಂದ ತರ್ತೀಯ ಅಣ್ಣ? ಅಣ್ಣ ಯಾಕೋ ಸರಿ ಹೋಗ್ತಾ ಇಲ್ಲ. ಅಷ್ಟೊಂದು ದುಡ್ಡು ಕೊಟ್ಟು ನಾವು ಅಲ್ಲಿ ಕಲಿಯುವ ಬದಲು ಅದೇ ದುಡ್ಡನ್ನು ಈ ಭೂತಾಯಿಗೆ ಹಾಕೋಣ. ಬೇಡಣ, ದಯವಿಟ್ಟು ನನಗೆ ಎಜುಕೇಶನ್ ಬೇಡ
ಬೇಡಪ್ಪ, ಹೆತ್ತ ತಂದೆ ತಾಯಿಗೆ ಮಾತು ಕೊಟ್ಟಿದ್ದೇನೆ, ನನ್ನ ತಮ್ಮನೊಬ್ಬ ಡಾಕ್ಟರ್ನಾಗಿ ಮಾಡ್ತೀನಿ ಅಂತ. ಅಷ್ಟೊಂದು ಕನಸು ಕಂಡ ಅವನು ನನಗೆ ಇವತ್ತು ನೀನು ಓದನ್ನು ನಿಲ್ಲಿಸ್ತೀಯ ಅಂದರೆ ನನ್ನ ಮನಸ್ಸು ಒಪ್ಪೋದಿಲ್ಲಪ್ಪ. ಅದೆಷ್ಟೇ ಕಷ್ಟ ಬಂದರೂ ಸರಿ, ನೀನು MBBS ಮಾಡಬೇಕು, ನೀನು ಡಾಕ್ಟರ್ ಆಗಬೇಕಂದು ಕನಸು ಕಂಡವನು ನಾನು.
ಅಣ್ಣ.
ನನ್ನ ಪಾಲಿಗೆ ದೇವ್ರಣ್ಣ ನೀನು. ಖಂಡಿತವಾಗಿ ನೀನು ಮಾತನಾಡಿಸ್ತೀನಣ್ಣ. ನಾನೊಬ್ಬ MBBS doctor ಆಗಿ ಈ ಊರಲ್ಲಿ ನನ್ನ ಸೇವೆ ಸಲ್ಲಿಸ್ತೀನಣ್ಣ. ಅಣ್ಣ, ಹಣ ನಾಳೆನೇ ಅಡ್ಜಸ್ಟ್ ಆಗ್ಬೇಕು.
ನಾಳೆನೇ ಬೇಕಾ?
ಹೌದಣ್ಣ.
ಆಯ್ತಪ್ಪ, ನಾನು ಹೇಗಾದರೂ ಮಾಡಿ ಹಣದ ವ್ಯವಸ್ಥೆ ಮಾಡ್ತೀನಿ.
ಅಣ್ಣ, ನಾನು ಸ್ನೇಹಿತರಿಗೆ ಭೇಟಿಯಾಗಿ ಬರ್ತೀನಿ.
ಅರೆ, ಇದೀಗ ತಾನೇ ಬಂದಿಯ, ಸ್ನಾನ ಮಾಡು, ಊಟ ಮಾಡುವಂತೆ,
ಇಲ್ಲಣ್ಣ, ನಾನು ಈಗ ಹೋಗಿ ಈಗ ಬಂದ್ಬಿಡ್ತೀನಿ.
ಆಮೇಲೆ ಹೋಗುವಂತೆ.
ಇಲ್ಲಣ್ಣ, ಸ್ವಲ್ಪ ಅರ್ಜೆಂಟ್ ಇದೆ.
ಏನ್ರಿ ಮೈದ್ನ ಊಟ ಮಾಡ್ಕೊಂಡು ಹೋಗದೆ ಹಾಗೆ ಹೋಗಿಬಿಟ್ಟಲ್ಲ. ಅದು ಅಲ್ಲದೆ ನೀವೇನೋ ವಿಚಾರ ಮಾಡ್ಕೋತ ನಿಂತಿದ್ದೀರಲ್ಲ.
ಏನಿಲ್ಲ ಸಾವಿತ್ರಿ, ಅದು ನನ್ನ ತಮ್ಮನ ವಿದ್ಯಾಭ್ಯಾಸಕ್ಕೋಸ್ಕರ 8 ಲಕ್ಷ ಹಣ ಬೇಕು ಅಂದ. ಅಷ್ಟೊಂದು ಹಣ ನಮ್ಮ ಬಡತನದಲ್ಲಿ ಎಲ್ಲಿಂದ ತರೋದು? ಯಾರ ಹತ್ರ ಹೋಗೋದು? ಯಾರಿಗೆ ಕೈ ಚಾಚುವುದು? ಒಂದು ತಿಳಿತಾ ಇಲ್ಲ ಸಾವಿತ್ರಿ.
ರೀ, ಅದಕ್ಕೆ ಯಾಕೆ ಚಿಂತೆ ಮಾಡ್ತೀರಿ? ನನ್ನ ಮೈದ್ನ ಅಲ್ಲ ರೀ, ನನ್ನ ಹೊಟ್ಟೆಯಲ್ಲಿ ಹುಟ್ಟಿದ ಮಗ ಇದ್ದ ಹಾಗೆ. ಅದು ಅಲ್ಲದೆ ಹಣದ ಬಗ್ಗೆ ನೀವೇನು ಚಿಂತೆ ಮಾಡಬೇಡಿ ರೀ. ಒಂದ್ ನಿಮಿಷ ತಡೀರಿ ರೀ. ನೋಡಿ, ನಾನು ನಿಮ್ಮನ್ನು ಮದುವೆಯಾಗಿ ಬರುವಾಗ ನಮ್ಮ ತವರ ಮನೆಯವರು ನನಗಂತ 2 ಎಕರೆ ಉಡುಗೊರೆಯಾಗಿ ಕೊಟ್ಟಿದ್ದಾರೆ. ಅದೇ 2 ಎಕರೆ ಮಾರಿ ಆದರೂ ಇಲ್ಲ ಯಾರಿಗಾದರೂ ಅಡ ಇಟ್ಟಾದರೂ ನಿಮಗೆ 8 ಲಕ್ಷ ಬೇಕಲ್ಲ, ಅದು ನನ್ನ ರೊಕ್ಕ ತೆಗೆದುಕೊಂಡು ಬಂದು ನನ್ನ ಮೈದನಿಗೆ ಓದಿಕೊಡಿ. ಹಾ ರೀ, ತೆಗೆದುಕೊಳ್ಳಿ.
ಮೆಚ್ಚಿದೆ ಕಣೆ, ಮೆಚ್ಚಿದೆ. ಮದುವೆಯಾಗಿ ಮನೆಗೆ ಬಂದು ಎರಡೇ ಎರಡು ದಿನದಲ್ಲಿ ತುಂಬಿದ ಮನೆತನವನ್ನ ಬ್ಯಾಡ್ ಮಾಡು ಈ ಸಮಾಜದಲ್ಲಿ. ನನ್ನ ತಮ್ಮನಿಗೋಸ್ಕರ, ನಿನ್ನ ಮೈದನಿಗೋಸ್ಕರ ನಿನ್ನ ಪ್ರೀತಿಯಿಂದ ಕೊಟ್ಟ ಉಡುಗೊರೆಯನ್ನ ಮಾರು ಅಂತ ಹೇಳ್ತೀಯಲ್ಲ, ಸಂತೋಷ ಆಯ್ತು ಕಣೆ. ನೀ ನನ್ನ ಪಾಲಿನ ಮಡದಿಯಲ್ಲ, ನೀ ನನ್ನ ಪಾಲಿನ ದೇವತೆ.
ಯಾಕ್ರಿ ಯಾಕ್ರಿ ಅಂತ ದೊಡ್ಡ ಮಾತನಾಡ್ತೀಯ? ನಾ ಏನು ಹೊರಗಿನ ಅವಳು ರೀ, ನಾನು ನಿಮ್ಮ ಹೆಂಡತಿ. ಕಷ್ಟ ಸುಖದಲ್ಲಿ ನಾನು ಭಾಗಿರ್ಬಿಟ್ನಂತ 7 ಹೆಜ್ಜೆ ತುಳಿದು ಸಪ್ತಪದಿ ತುಳಿದು ನಿಮ್ಮ ಕೈಯಾರೆ ನಾನು ತಾಳಿ ಕಟ್ಟಿಸಿಕೊಂಡಿದ್ದೀನಿ. ಯಾಕ್ರಿ ಇಂಥ ದೊಡ್ಡ ಮಾತನಾಡ್ತೀರಾ? ನನ್ನ ಮೈದ್ನ ಏನು ಬೇರೆ ಇಲ್ಲ, ನನ್ನ ಹೊಟ್ಟೆಲಿ ಹುಟ್ಟಿದ ಮಗ ಯಾರು ಬೇರೆ ಇಲ್ಲ. ರೀ ಹೋಗಿ ತೆಗೆದುಕೊಂಡು ಹೋಗಿ ಹಣ ತೆಗೆದುಕೊಂಡು ಬನ್ನಿ.
ಸರಿ ಸಾವಿತ್ರಿ, ನಾನು ಆದಷ್ಟು ಬೇಗನೆ ಹೇಗಾದರೂ ಮಾಡಿ ಹಣದ ವ್ಯವಸ್ಥೆ ಮಾಡ್ಕೊಂಬರ್ತೀನಿ. ಹಾ ಹಾ, ನನ್ನ ತಮ್ಮ ಸ್ನೇಹಿತರಿಗೆ ಭೇಟಿ ಆಗ್ಲಿಕ್ಕೆ ಹೋಗಿದ್ದಾನೆ. ಅವನು ನಾಳೆನೇ ಬೆಂಗಳೂರು ಬೇರೆ ಹೋಗ್ಬೇಕಂತ ಹೇಳ್ತಾ ಇದ್ದ. ಬಂದಮೇಲೆ ಅವನಿಗೆ ಊಟದ ವ್ಯವಸ್ಥೆ ಮಾಡು. ನಾನು ಆದಷ್ಟು ಬೇಗ ಹಣ ತೆಗೆದು.
ಆಯ್ತು ರೀ, ನೀವು ಹಣ ತೆಗೆದುಕೊಂಡು ಬನ್ನಿ, ಆಮೇಲೆ ಅಟ್ಟು ಸೇರಿ ಊಟ ಮಾಡೋಣ.
ಆಯಿತು ಸಾವಿತ್ರಿ.
ಸರಿ, ಬೇಗನೆ ಬಂದ್ಬಿಡ್ರಿ.
ಗೌಡ್ರ, ಏ ಗೌಡ್ರ, ಏ ಗೌಡ ಮಗನ, ಬಾರ್ರೇ ಹೊರಗ್ ಬಾ, ಮಾಮ ಕರೆ ಹಾಕತ್ತಾನ, ಹೊರಗ್ ಬಾ. ನಮಸ್ಕಾರ ಗೌಡ್ರ.
ಅಲ್ಲ, ಏನೋ ಅಂದಂಗಾತು.
ಏನಿಲ್ರಿ, ನಿಮ್ಗ ಕಿಮ್ಮತ್ ಕೊಟ್ಟು ಕರೆ ಹಾಕ್ತೇನ್ರಿ.
ನಾ ಮುಂದಿದ್ದಾಗ ಕಿಮ್ಮತ್ ಕೊಟ್ಟು ಕರಿಯಂಗಿಲ್ಲ, ಇನ್ ಹಿಂದಿದ್ದಾಗ ಏನ್ ಕಿಮ್ಮತ್ ಕೊಟ್ಟು ಕರಿತೀವೋ? ಅಲ್ಲ, ಹೋದ ಕೆಲಸ ಏನಾಯ್ತ?
ನಿಮಗ್ ಕಿಮ್ಮತ್ ಕೊಡಲ್ಲನ್ರಿ? ನಿಮ್ಗೆ ಏನ್ರ ಅಂದ್ರ ಬಾಯಾಗ ಹುಳ ಬೀಳ್ಸತ್ತಾನು.
ಹೋದ ಕೆಲಸ ಏನಾಯ್ತ?
ಏ ತಂದನ್ರಿ, ತೋರ್ ನಂಬರ್ ಬಡ್ಕೋರ್, ಪಟ ಪಟ ಬಡ್ಕೋರಿ.
ತಂದೆಯ ನಂಬರ ಹೇಳ.
ನನ್ನ ಕೈ ಸಿಕ್ಕೈತ್ರಿ ಅದು, ಬಡ್ಕೋರಿ.
ಹಾ ಹೇಳ.
966388 36687.
ಏಯ್, ಕನ್ನಡದಾಗ ಹೇಳಲೇ.
ಗೌಡ್ರಿ ನಿಮಗೆಲ್ಲಿ ಇಂಗ್ಲೀಷ್ ಬರ್ತೈತಿ? ತೋರ್ ಬಡ್ಕೋರ್, ಪಟ ಬಡ್ಕೋರ್. 966 866 387.
ಏನಲೇ, ಇಂಗ್ಲೀಷ್ನಾಗ ಕೇಳೋಣ ಸಿಗಸಂತಿ, ಕನ್ನಡದಾಗ ಕೇಳೋಣ ಹಾರಂತಿ, ಬರೀ ಸಿಗಸೋ ಹಾರವು ಇವದ ನೋರ್ ಹತ್ರ ನಂಬರ್.
ಗೌಡ್ರ ಮನ್ಯಾಗ ಏನ್ ಇರ್ತಾರೆ, ಸಿಗ್ಸೋದು ಹಾರೋದು ಅಟ್ಟ ಬೇಕಾದ್ರ.
ಹಲೋ, ನಾನು ಶ್ರೀಕಾಂತ್ ಗೌಡ ಮಾತಾಡ್ತಾ ಇರೋದು. ಕರ್ಮರಾಜ ತಾನೇ? ಓ, ಹಾಗೇನಿಲ್ಲ, ತಾವು ಊರಿಗೆ ಬಂದಿರಂತ ಕೇಳ್ಪಟ್ಟೆ, ಅದಕ್ಕೆ ಫೋನ್ ಮಾಡಿದೆ. ಹೌದು, ಹಾಗೇನಿಲ್ಲ, ನಮ್ಮ ಮನೆಯಲ್ಲಿ ಒಂದು ಚಿಕ್ಕದಾದ ಕಾರ್ಯಕ್ರಮ ಇತ್ತು. ಆ ಕಾರ್ಯಕ್ರಮಕ್ಕೆ ನೀವೇ ಅತಿಥಿಯಾಗಿ ಬರಬೇಕಿತ್ತು. ಖಂಡಿತ ಬರ್ತೀರಿ ತಾನೇ? ಖಂಡಿತ ಬರಬೇಕು. ಯಾಕಂದ್ರೆ ವಿಶೇಷವಾಗಿ ಶ್ರೀಕಾಂತ್ ಗೌಡ ಯಾರಿಗೂ ಆಮಂತ್ರಣ ಕೊಟ್ಟವನಲ್ಲ, ಕೊಟ್ಟ ಮೇಲೆ ಬರ್ದಿದ್ರೆ ಬಿಟ್ಟವನು ಅಲ್ಲ. ಹಾ, ಬೇಗ ಬಂದ್ಬಿಡಿ, ನಾವು ನಿಮ್ ದಾರಿ ಕಾಯ್ತಾ ಇರ್ತೀವಿ. ಬೇಟೆಗಾರ ಬೇಟೆಯನ್ನ ಹುಡ್ಕೊಂಡು ಹೋಗೋದು ಜಗದ ನಿಯಮ, ಆದ್ರೆ ಬೇಟೆಲೆ ಬೇಟೆಗಾರನನ್ನ ಹುಡ್ಕೊಂಡು ಬರೋದು ಅದು ಈ ಶ್ರೀಕಾಂತ್ ಗೌಡನ ನಿಯಮ. ಏ ಕರ್ಮರಾಜ, ನೀನು ನನ್ನ ಮನೆಗೆ ಬರ್ತಾ ಇರೋದು ಅತಿಥಿಯಾಗಿ ಅಲ್ಲ, ನಿನ್ನ ತಿಥಿ ಮಾಡಿಸ್ಕೊಳ್ಳೋಕೆ. ಬಾ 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 ಬಾ. ಏ ನೀ ಬಾ ಇಲ್ಲಿ.
ಹಾ
ಬಿಟ್ಟಿ ಕೋಳಿ ಒಂದು ಆಳ ತಂದಿಟ್ಟಿದ್ಯಲ್ಲ,
ಹಾ ಅವ್ರೇ ಗೌರೀಶ ಆ ಬಚ್ಚಲ್ದಾಗ ಎಮ್ಮಿ ತೊಳ್ಯಾಕ್ತಾನ್ರಿ.
ಬೋಗಾನಾಗ ತೊಳಿ ಅಂತ ಹೇಳ ಅವಂಗ, ಕೊಟ್ಟು ಕಳ್ಸ ಹೋಗವನ.